Hello friends, welcome to KANAMADI I A S and K A S YouTube channel. ನೋಡಿ, ಇವತ್ತು ನಡೆದಂಥ ಸೆಷನಲ್ಲಿ KSET ಪರೀಕ್ಷೆಯನ್ನು ಕುರಿತು ಮತ್ತು ಎಲ್ಲ ಎಕ್ಸಾಮ್ಸು ಡಿಲೇ ಆಗ್ತಿದ್ದಾವೆ. KSET exam ಯಾವಾಗ ನಡೆಯುತ್ತೆ ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದರದು, ಯಾಕೆ ಈ ಪ್ರಶ್ನೆ ಎತ್ತುತ್ತಿದ್ದಾರೆ ಅಂದರೆ, already NET exam, national eligibility test ಏನಿದೆಯೋ ಅದು ವರ್ಷಕ್ಕೆ ಎರಡು ಬಾರಿ ನಡೀತಾ ಇದೆ. KSET ಎಕ್ಸಾಮ್ನ ಒಂದು ಬಾರಿನೂ ಕೂಡ ನಡೆಸ್ತಾ ಇಲ್ಲ, ಯಾವಾಗ ನಡೀಬಹುದು ಅಂತ ಕ್ವಶನ್ ಕೇಳಿದ್ದಾರೆ. ಕ್ವಶನ್ ಕೇಳಿದವರು ಯಾರು ಅಂದರೆ ನೋಡಿ, ಈ ಒಂದು ಸದಸ್ಯರಾದಂಥ ಶಶಿಲ್ ಜಿ ನಮೋಸಿ ಇವರು ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ಇವರು ಈ ಪ್ರಶ್ನೆನ ಕೇಳಿದ್ದಾರೆ, ಪ್ರಸಕ್ತ ಸಾಲಿನ KSET ಪರೀಕ್ಷೆಯನ್ನು ಯಾವಾಗ ನಡೆಸ್ಬೋದು, ನಡೆಸದೇ ಇರೋದಕ್ಕೆ ಕಾರಣ ಏನು ಅಂತ ಕೂಡ ಕೇಳಿದ್ದಾರೆ. ಅದಕ್ಕೆ ಉತ್ತರವಾಗಿ ಸರ್ಕಾರ ಹೇಳುತ್ತೆ, ನಾವು ಆಲ್ರೆಡಿ KSET ಎಕ್ಸಾಮ್ನ ನಡೆಸ್ರಿ ಅಂತೇಳಿ ಕೆ ಇ ಎ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೂಲಕ ಅನುಮತಿಯನ್ನು ನೀಡಲಿಕ್ಕೆ ಆದೇಶ ಮಾಡಿದ್ದೇವೆ. ಅದರ ಅನ್ವಯ ಈ ಒಂದು ಪ್ರಾಧಿಕಾರದವರು KSET ಪರೀಕ್ಷೆಯನ್ನು ನಡೆಸಲು ಸಿದ್ಧತೆ ನಡೆಸಿದೆ ಅಂತ ಹೇಳಿದ್ದಾರೆ. ಅಂದರೆ ನಿಮಗೆ definitely next one month two month ಒಳಗಾಗಿನೇ notification ಬರ್ಬೋದು. ಯಾರ್ಯಾರೆಲ್ಲ ಶಿಕ್ಷಕರಾಗಬೇಕು, ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ಸ್ಗಳಿಗೆಲ್ಲ ಪ್ರಿಪೇರ್ ಆಗ್ತಿದ್ದೀರಿ, for you people it's a golden opportunity. ಅದಕ್ಕೇ ಯಾವುದೇ ಸಂದರ್ಭದೊಳಗೂ ಕೂಡ ಇವು ಕಾಲ್ಫಾರ್ಮ್ ಆಗ್ಬೋದು, ನೀವು ಅದಕ್ಕೆ ಪ್ರಿಪ್ರೇಷನ್ ಮಾಡೋದು ಒಳ್ಳೆಯದು. ಹಾಂ, ಕಾಲ್ಫಾರ್ಮ್ ಅಂದರೆ ಎಷ್ಟು ದಿನದಾಗ ಆಗ್ಬೋದು ಅಂತ ಕಮೆಂಟ್ ಒಳಗೆ ಹಾಕಬೇಡ್ರಿ, ಅದು ಗೊತ್ತಿಲ್ಲ ಗೈಸ್. ಬಟ್ ಇದನ್ನು ಆನ್ಸರ್ ಮಾಡಿದ್ದಾರೆ ಅಂದರೆ ಎಸ್, ಒನ್ ಇಲ್ಲ ಅಂದರೆ ಎರಡು ತಿಂಗಳು, ಎರಡು ತಿಂಗಳ ಮೂರು ತಿಂಗಳೊಳಗಾದರೂ ಆಗ್ಬೋದು. ನಿಮಗೆ ಗೊತ್ತಿದೆ ಸಿಚುವೇಶನ್, ಲೈಕ್ ಒಳ ಮೀಸಲಾತಿ ಸಂಬಂಧ ಏನೆಲ್ಲ ನಡೀತಾ ಇದೆ ಅಂತ. ನೆಕ್ಸ್ಟ್, ತಾತ್ಕಾಲಿಕ ವೇಳಾಪಟ್ಟಿ ಪ್ರಕಟಗೊಂಡರೂ ನಿಗದಿಯಾದಂತೆ ಪರೀಕ್ಷೆ ನಡೆಯದೆ ಸಾವಿರಾರು ಅಭ್ಯರ್ಥಿಗಳು ಈ ಒಂದು ಆತಂಕಕ್ಕೊಳಗಾಗಿದ್ದಾರೆ. ಸರ್ಕಾರಕ್ಕೆ ಗಮನ ತರೋದು ನಮ್ಮ ಉದ್ದೇಶ ಆಗಿತ್ತು ಅಂತ ಕೂಡ ಹೇಳಿದ್ದಾರೆ. ಎಸ್, ಯಾವುದೇ ತಾತ್ಕಾಲಿಕ ವೇಳಾಪಟ್ಟಿ ಪ್ರಕಟಿಸುವುದಿಲ್ಲ, ಕರ್ನಾಟಕ ಪ್ರಾಧಿಕಾರ ಇದನ್ನು ಪ್ರಾಮಿಸ್ ಮಾಡ್ತಿದೆ ಅಂತ ಕೂಡ ಹೇಳಿದ್ದಾರೆ. ಕೇಂದ್ರ ಸರ್ಕಾರ ವರ್ಷದೊಳಗೆ ಎರಡು ಸರ್ತಿ ಎಕ್ಸಾಮ್ ನಡೆಸ್ತದೆ, ನೀವ್ಯಾಕೆ ನಡೆಸಂಗಿಲ್ಲ ಅಂದ್ರೆ ಇದಕ್ಕೆ ನೋಡ್ರೆ ಉತ್ತರ ಹೆಂಗೆ ಕೊಟ್ಟಾರ ಗೈಸ್. ಹಾಂ, ಕೇಂದ್ರ ಸರ್ಕಾರ ನಡೆಸುವಂಥ ಒಂದು ಪರೀಕ್ಷೆಗಳನ್ನು ರಾಜ್ಯದವರು ಬರಿಬೋದಂತೆ. ಓಕೆ, ಎರಡು ಸರ್ತಿ ರಾಜ್ಯದವರು ಎಕ್ಸಾಮ್ ಬರಿಬೋದಂತೆ. ಓಕೆ, ಹಾಜರಾಗಬಹುದು. ಸೊ ಇದರೊಂದಿಗೆ KSET ಪರೀಕ್ಷೆಯನ್ನು ವರ್ಷಕ್ಕೆ ಒಂದು ಬಾರಿ ನಡೆಸಲಾಗ್ತದೆ. ಅಭ್ಯರ್ಥಿಗಳಿಗೆ ಒಟ್ಟು ವರ್ಷಕ್ಕೆ ಮೂರು ಅವಕಾಶಗಳು ದೊರೆಯುವಂತಾಗ್ತದೆ ಅಂತ. ಸಮಾಧಾನವನ್ನು ನೋಡ್ರಿ ಹೆಂಗೆ ಕೊಡ್ತಾರೆ. That is what I want to know you guys. Next, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ KSET ಪರೀಕ್ಷೆಯನ್ನು ಯಾವ ಕಾಲಮಿತಿ ಅಲ್ಲಿ ನಡೆಸಲಾಗುವುದು ಅಂತ ಕೇಳಿದ್ದಕ್ಕೆ ಎರಡು ಸಾವಿರದ ಇಪ್ಪತ್ತ ಐದನೇ ಸಾಲಿನ KSET ಪರೀಕ್ಷೆಯನ್ನು ಡಿಸೆಂಬರ್ ಕೊನೆಗೆ ಈ ಪ್ರಶ್ನೆಯನ್ನು ಕೇಳಿದರೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದೊಳಗೆ ನಡೆಸಲು ಉದ್ದೇಶಿಸಲಾಗಿದೆ ಅಂತ ಕೂಡ ಇವರು ಹೇಳಿದ್ದಾರೆ ಗೈಸ್. ಅಂದರೆ ನಿಮಗೆ ಡಿಸೆಂಬರ್ವರೆಗೂ ಡಿಸೆಂಬರ್ ಒಳಗಾಗಿ ಎಕ್ಸಾಮ್ನ ನಡೆಸ್ತಾರೆ. So be prepared for that, ಇದು ಒಳ್ಳೆಯದು. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪರೀಕ್ಷೆಯನ್ನು ಯಾವ ಕಾಲಮಿತಿಯಲ್ಲಿ ನಡೆಸಲಾಗ್ತದೆ ಮಾಹಿತಿಯನ್ನು ನೀಡಿರಿ ಅಂದಿದ್ದಕ್ಕೆ ಕೊನೆಯದಾಗಿ ಇವ್ರು ಹೇಳಿದ್ದಾರೆ ಡಿಸೆಂಬರ್ ಒಳಗೆ ಇದನ್ನು ಕಂಡಕ್ಟ್ ಮಾಡ್ತದೆ ಅಂತ. ನೋಡಿ, ಯಾರ್ಯಾರೆಲ್ಲ ಪ್ರಿಪ್ರೇಷನ್ ಮಾಡ್ತಿದ್ರಿ, ನಿಮಗೆ ಅನಿಸ್ಬೋದು ಈಗ ನೋಟಿಫಿಕೇಷನ್ ಇಲ್ಲ, ಏನು ಓದೋದು ಅದು ಮಾಡೋದು ಅಂತ. ನಾನು ಆಲ್ರೆಡಿ ಭಾಳ ವಿಡಿಯೋ ಒಳಗೆ ಇದನ್ನು ಹೇಳಿದ್ದೀನಿ. Again I am repeating it, don't ever think like that. ಒಂದು ಸರ್ತಿ ನೋಟಿಫಿಕೇಷನ್ ಬರಕತ್ರೆ, ಈಗ ಸರ್ಕಾರದ ಮೇಲೂ ಪ್ರೆಷರ್ ಇದೆ, ಒಂದು ಸರ್ತಿ ಬರ್ಲಿಕ್ಕೆ ಶುರು ಮಾಡಿದರೆ ಜಾಸ್ತಿ ನೋಟಿಫಿಕೇಷನ್ ಬರ್ಬೋದು. ಆವಾಗ ನಿಜವಾಗ್ಲೂ ಆಸ್ಪಿರೆಂಟ್ಸ್ಗೆ ಈ ಎಕ್ಸಾಮ್ ಬರೀಲೋ, ಈ ಎಕ್ಸಾಮ್ ಬರಲು, ಯಾವ ಎಕ್ಸಾಮ್ ಬರಲಿ, ಎಲ್ಲದಕ್ಕೂ ಅಪ್ಲೈ ಮಾಡೀನಿ, ಎಲ್ಲನೂ ಸ್ವಲ್ಪ ಸ್ವಲ್ಪ ಓದ್ತೀನಿ, ಯಾವುದ್ರೊಳಗೂ ಪಾಸ್ ಆಗದೆ ಇರೋದಕ್ಕೆ ಚಾನ್ಸಸ್ ಇದ್ದಾವೆ. ಆದ್ದರಿಂದ ಫೋಕಸ್ಡ್ ಆಗಿ whatever you are preparing, ನಿಮ್ಮ ನಿಮಗೆ ಯಾವ ಪರೀಕ್ಷೆಯನ್ನು ಬರೀಲಿಕ್ಕೆ ಇಷ್ಟ ಇದೆಯೋ ಆ ಒಂದು ಪರೀಕ್ಷೆಗೆ ಚೆನ್ನಾಗಿ ನೀವು ಪ್ರಿಪ್ರೇಷನ್ ಮಾಡಿದರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಸೊ ಈ ಇನ್ಫಾರ್ಮೇಷನ್ನ ನಿಮ್ಮ ಜೊತೆಗೆ ಶೇರ್ ಮಾಡಬೇಕಾಗಿತ್ತು. ಸರ್ಕಾರದಿಂದ ಈ ಇನ್ಫಾರ್ಮೇಷನ್ ಇವತ್ತು ಬಂದಿದೆ. And be prepared for your K K SET exam guys. And ಅದರ ಸಿಲೆಬಸ್ ಪ್ರಕಾರ ಒಂದು ಸಿಲೆಬಸ್ ಕಾಪಿನ ತೊಗೊಂಡು ಕರೆಕ್ಟಾಗಿ ನೀವು ಪ್ರಿಪೇರ್ ಮಾಡಿರಿ. ಎಸ್, ಕಾಲ್ಫಾರ್ಮ್ ಆಗಲಿ, whatever possible from my side, ನನ್ನ ಕಡೆಯಿಂದ ಏನು ಮತ್ತು ಯಾವ ಸೆಗ್ಮೆಂಟ್ಸ್ಗಳನ್ನು ನಾನು ಹೇಳಿಕ್ಕಾಗುತ್ತೆ, definitely I will try that one thing definitely. So ಅದನ್ನು ಮಾಡ್ತೀನಿ. ಅದಕ್ಕೆ ನೀವು ನಿಮ್ಮ ಪ್ರಿಪ್ರೇಷನನ್ನು ಮುಂದುವರಿಸ್ರಿ, ಯಾವುದೇ ಕಾರಣಕ್ಕೆ ಸ್ಟಾಪ್ ಮಾಡಬೇಡ್ರಿ. Thank you so much for watching the video. Bye, take care.